ಅವ್ರು ಮಾತಾಡ್ಸ್ಬಿಡ್ತೀನಿ.
ಒಂದು ನಿಮಿಷ ಮಾತಾಡ್.
ಸಂಕೇತ್ ಒಂದು ನಿಮಿಷ ಬರ್ತೀನಿ. ಸಂಕೇತ್ ಅವರೇ, ಇದರಲ್ಲಿ one seventy six sub clause three ಯಾರನ್ನೂ ನಾವು ಟೀಕೆ ಮಾಡೋಂಗಿಲ್ಲ. ಎನಿ ಒನ್ ಎನಿ ಒನ್ ಅದು ಗೌರ್ಮೆಂಟ್ ಕೂಡ ಇರಬಹುದು, ವ್ಯಕ್ತಿ ಕೂಡ ಇರಬಹುದು ಅಂತ ಬಂದಾಗ ರಾಜ್ಯಪಾಲರ ಕೈನಲ್ಲಿ ಯಾರನ್ನೋ ಟೀಕಿಸುವಂತಹ, ವಿಮರ್ಶೆ ಮಾಡುವಂತಹ, ಹೀನಾಯವ ಕಾಣುವಂತಹ ಭಾಷಣವನ್ನು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನ ಕಡೆಯಿಂದ ಹೋಗಿರ್ತಕ್ಕಂಥ ಭಾಷಣ, ಸರ್ಕಾರದ ಕಡೆಯಿಂದ ಹೋಗಿರ್ತಕ್ಕಂಥ ಭಾಷಣ ಆ ಥರ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಇದರಲ್ಲಿ ಗ್ರೇ ಏರಿಯಾ ಇದೆ ಅಂತ ಒಂದು ವಿಷಯ ಬಂತು. ಇಂಥ ಪ್ರಮುಖ ವಿಚಾರಗಳಲ್ಲಿಯೂ ಕೂಡ ಗ್ರೇ ಏರಿಯಾಗಳನ್ನು ಹುಡುಕಿಕೊಂಡು ರಾಜ್ಯಪಾಲ ಸ್ಥಾನದಲ್ಲಿರ್ತಕ್ಕಂಥವ್ರು ಬಿಹೇವ್ ಮಾಡಬಹುದಾ?
ನೋಡಿ,
ಒಂದು ನಿಮಿಷ ನಿಮಿಷ ಬರ್ತೀನಿ ಬಂದು ಒಂದು ನಿಮಿಷ ಒಂದು ನಿಮಿಷ ನಾನು ಸಂಕೇತ್ ಆನ್ಸರ್ ಮಾಡ್ಬಿಡಿ. ಸಂಕೇತ್ ಸಂಕೇತ್ ನಾನು ಸಂಕೇತ್ ಕೇಳ್ಬಿಡಿ ಇರಿ ಸರ್, ಒಂದು ನಿಮಿಷ ಒಂದು ನಿಮಿಷ ನಿಮಿಷ ಸರ್. ಈಗ ಅವ್ರಿಗೆ ಅಲೋ ಮಾಡ್ಬೇಕು ಸರ್. ನಿಮ್ದು ಆಮೇಲೆ ನಿಮ್ಮ ಟರ್ನ್ ಇಲ್ಲ ಇಲ್ಲ, ಅವ್ರು ಅಶೋಕ್ ಅವರೇ ಅಶೋಕ್ ಅವರೇ
ಮಾತಾಡ್ಲಿ ಸರ್. ನಾನು ರಮಾಕಾಂತ್ ಅವ್ರ ಪ್ರಶ್ನೆ ಹೊರತು ಈಗ ಸಂಕೇತ್ ಏಣಿಗೆ ಅವರು ಒಂದು ಎಕ್ಸ್ಪರ್ಟ್ ಆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರು ಸಹ. ನನಗೆ ಸ್ವಾಗತ ಮಾಡ್ತೀನಿ, ನೀವು ಕ್ರಿಟಿಸೈಸ್ ಮಾಡಿ, ನೀವು ಎಷ್ಟಾದ್ರೂ ಕ್ರಿಟಿಸೈಸ್ ಮಾಡಿ, ನಾನು ನನ್ನ ನನ್ನ ಅಬ್ಜೆಕ್ಷನ್ ಇಲ್ಲ. ನಾನು ಪ್ರಶ್ನೆ ಈಗ ನೀನು ಲೀಡಿಂಗ್ ಪ್ರಶ್ನೆ ಹೆಂಗ್ ಕೊಡ್ತಾ ಇದ್ದೀರಾ ಅಂದ್ರೆ ಇದು ಸರಿನಾ ವಿಚಾರ ಇಲ್ಲಿ ನೋಡಿ. ಒಂದ್ ಸೆಕೆಂಡ್, ಗ್ರೇ ಏರಿಯಾ ಎಲ್ಲಿರ್ತಕ್ಕಂಥದ್ದು ಅಂದ್ರೆ ಒನ್ ಸೆವೆಂಟಿ ಸಿಕ್ಸ್ ಬಾರ್ ತ್ರೀ ನಲ್ಲಿ ಗ್ರೇ ಏರಿಯಾ ಇಲ್ಲ. ಆದ್ರೆ ಒನ್ ಸೆವೆಂಟಿ ಸಿಕ್ಸ್
ನಾನು ಯಾವ್ದ್ರಲ್ಲಿ ಗ್ರೇ ಏರಿಯಾ ಅಂತ ಕೇಳ್ತಾ ಇರೋದು ಅಶೋಕ್ ಗೌಡ್ರೆ?
ಅದಕ್ಕೆ ಕೇಳಿ,
ಮೂರನೇದೇನು ಹೇಳ್ತಾ ಇದೆ, ಗ್ರೇ ಏರಿಯಾನ ರಾಜ್ಯಪಾಲರು ಬಳಸ್ಕೋಬಹುದಾ ಅಂತ ಹೇಳಿದೆ ನಾನು. ಗ್ರೇ ಏರಿಯಾ ಇದ್ರೆ ಬರ್ತೀನಿ ಅಶೋಕ್ ಗೌಡ್ರೆ, ನೀವು ಅಷ್ಟು ತಾಳ್ಮೆ ಇಟ್ಕೊಳ್ಳಿ, ನೀವು ತಾಳ್ಮೆ ಇಟ್ಕೊಳ್ಳಿ.
ಅಲ್ಲೇ ಪಾಯಿಂಟ್ ಇರೋದು.
ನಿಮ್ ನಿಮ್ ರೌಂಡ್ ಬಂದ ಗ್ಯಾರಂಟಿ ಆನ್ಸರ್ ಮಾಡಿ. ನಿಮ್ಮನ್ನೇ ಕೇಳ್ತೀನಿ, ಇನ್ನೂ ಅರ್ಧ ಗಂಟೆ ಎಲ್ಲೂ ಹೋಗಲ್ಲ ನಾನು. ಸಂಕೇತ್ ಅವರೇ ಸಂಕೇತ್ ಅವರೇ ಆನ್ಸರ್ ಮಾಡಿ.
Respect for your
Sanket Sanket
ಯಾವ ಗ್ರೇ ಏರಿಯಾ ಅನ್ನೋದನ್ನ
ಒಂದ್ ನಿಮಿಷ, ಓ ಸಂಕೇತ್ ಒಂದ್ ನಿಮಿಷ ಹೇಳಿ ಸಂಕೇತ್ ಅವರು. ಹ್ಮ್
ಎರಡು ಎರಡು ವಿಚಾರಗಳು ಬರ್ತವೆ. ಅವ್ರು ಅಶೋಕ್ ಗೌಡ್ರು ಹೇಳ್ತಾ ಇದ್ರು ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಥವಾ ಮತ್ತೊಂದು ಹೇಳ್ತಾ ಇದ್ರು, ಅದಲ್ಲ, ನಾನು ಕಾಂಗ್ರೆಸ್ ನಲ್ಲಿ ಇಲ್ಲ.
ಕಾಂಗ್ರೆಸ್ ಡಿಬೇಟ್ ಬಂದಿರೋರು ನೀವು, ನನಗೆ ನನಗೆ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ ಅಂದ್ರೆ ಹೆಂಗೆ ಸರ್? ಕಾಂಗ್ರೆಸ್ ಪರ ಡಿಬೇಟ್ ಬಂದಿರಾ, ನನ್ನ ಜೊತೆನೆ ಬಂದಿರಾ, ನಾನು ಅಪೋಸಿಟ್ ಬಂದಿರಾ?
ಈಗ ನಾನು ಕಾಂಗ್ರೆಸ್ ನಲ್ಲಿ ಇಲ್ಲ, ನಾನು ರೆಸಿಗ್ನೇಷನ್ ಕೊಟ್ಟು ಬಂದಿದ್ದೇನೆ ಅಂತ ಅರ್ಥ ಮಾಡ್ಕೋಬೇಕು.
ಹಂಗೆ ಹೇಳಿ, ನನಗೆ ಗೊತ್ತಿಲ್ಲ ಅದು ಹೇಳಿ. ಓಕೆ ಓಕೆ,
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮಾಹಿತಿ ಪಡಿಬೇಕು, ಮಾಹಿತಿ ಪಡಿಲಾರ್ದೆ ಏನಾದ್ರೂ ಹೇಳ್ಬಾರ್ದು. ಇದು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ತಾವು. ಇದು ಮೊದಲನೇದ್ದು. ಎರಡನೇದ್ದು, ಈಗ ಸತ್ಯ ಮತ್ತು ಸುಳ್ಳು ಅಂತ ಬಂದಾಗ, ಟೀಕೆ ಅಂತ ಬಂದಾಗ ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಬರುತ್ತೆ. ಕೋರ್ಟ್ ವಿರುದ್ಧ ಅಥವಾ ಕೋರ್ಟ್ ಘನತೆ ವಿರುದ್ಧವಾಗಿ ಏನಾದ್ರೂ ಮಾತನಾಡಿದ್ರೆ ಅದು ತಪ್ಪು ಅನ್ನೋದು, ಅಥವಾ ಅದಕ್ಕೆ ಕೋರ್ಟ್ ಘನತೆಗೆ ಧಕ್ಕೆ ಕೊಟ್ರೆ ಅದು ಅಪರಾಧ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅದೇ ರೀತಿ ಕಂಟೆಂಪ್ಟ್ ಆಫ್ the house ಅಂತನೂ ಇದೆ. ಈ ಹೌಸ್ಗೂ ಕೂಡ ಏನಾದ್ರೂ ಅದರ ಅಪಚಾರ ಎಸಗಿದ್ರೆ ಅದು ಕೂಡ ಕಂಟೆಂಪ್ಟ್. ಬಟ್ ಸತ್ಯ ಅನ್ನೋದು ಏನಿದೆಯಲ್ಲ, telling the truth is an excuse. Likewise ನಾವು let us come back to this situation. ಈಗ ಸರ್ಕಾರ ಏನು ಸಾಧನೆ ಮಾಡಿದೆ ಅಂತ ಸತ್ಯ ಹೇಳ್ತಾ ಇದ್ರೆ ಅದನ್ನು ನಾನು ಹೇಳಲ್ಲ ಅನ್ನಕ್ಕಾಗಲ್ಲ. ಒಂದು, ಸರ್ಕಾರ ಏನು ಮಾಡಬೇಕಾಗಿತ್ತು ಮಾಡಕ್ಕಾಗಿಲ್ಲ ಅಂತ ಅದು ಸತ್ಯ ಹೇಳ್ಬೇಕಾಗಿತ್ತು ಅಂತಂದ್ರೆ ಅದನ್ನ ಹೇಳ್ಬೇಕು ಅಂತ ಗವರ್ನರ್ ಕಡೆಯಿಂದ ಅವ್ರ ಅಪೇಕ್ಷೆ ಪಟ್ಟಲ್ಲಿ ಅದನ್ನ ಹೇಳಲ್ಲ ಅಂತ ಅನ್ನಕ್ಕಾಗಲ್ಲ.
ಸರ್ಕಾರಕ್ಕೆ ಏನೇನು ಆಗ್ಬೇಕಾಗಿತ್ತು, ಎಲ್ಲೆಲ್ಲಿಂದ ಏನ್ ಅನುಕೂಲ ಆಗ್ಬೇಕಾಗಿತ್ತು ಆಗಿಲ್ಲ ಅಂತ ಸತ್ಯವನ್ನ ಜನರ ಎದುರುಗಡೆ ಅಥವಾ ವಿರೋಧ ಪಕ್ಷದ ಎದುರುಗಡೆ ಅಂತಲ್ಲ, ಸದನದ ಎದುರುಗಡೆ ಇಡೋದಂದ್ರೆ ಜನರ ಎದುರುಗಡೆ ಇಟ್ಟಂಗೆ ಅದು. ಸತ್ಯವನ್ನ ಸತ್ಯಾಂಶವನ್ನ ಜನರ ಎದುರಿಗೆ ಸರ್ಕಾರ ಇಡಬೇಕಾದ್ದು ಅದರ ಜವಾಬ್ದಾರಿ ಮತ್ತು ಅದನ್ನ ರಾಜ್ಯಪಾಲರ ಮುಖೇನ, ಅವರ ಭಾಷಣದ ಮುಖೇನ ಸತ್ಯವನ್ನು ಯಾವುದನ್ನು ಮರೆಮಾಚಲಾರದೆ, ಯಾರನ್ನು ಟೀಕಾ ಮಾಡಲಾರದೆ, ಯಾರ ವಿರುದ್ಧ ದುರುದ್ದೇಶ ಇಲ್ದಾಗದೆ ಸತ್ಯಾಂಶವನ್ನು ಜನರ ಮುಂದೆ ಇಡಬೇಕು ಅಂತ ಅದು ಅಪೇಕ್ಷೆ ಪಟ್ಟಲ್ಲಿ ಅದು ಜನಾಭಿಪ್ರಾಯ ಅಂತ ನಾವು ಬಿಂಬಿಸ್ಬೇಕಾಗ್ತದೆ, ಅಥವಾ ಅದು ಒಂದು ಸರ್ಕಾರದ ಒಂದು ಷಡ್ಯಂತ್ರ ಮತ್ತೊಂದು ಆ ತರ ಬಿಂಬಿಸಬಾರ್ದು ಅನ್ನೋದು ನನ್ನ ವಿಚಾರ. ಇದು ಒಂದು ಅನಿಸಿಕೆನೂ ಕೂಡ. ಎರಡನೇದ್ದು, ಈಗ ಸರ್ಕಾರ ನಮಗೆ ಅವರಿಂದ ಅನುಕೂಲ ಆಗ್ಬೇಕಾಗಿತ್ತು ಅಥವಾ ಇವರಿಂದ ಅನುಕೂಲ ಆಗ್ಬೇಕಾಗಿತ್ತು, ಸೆಂಟ್ರಲ್ ಗವರ್ಮೆಂಟ್ ನಿಂದ ನಮಗೆ ಏನ್ ಬರ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಅಂಕಿಅಂಶಗಳನ್ನ ಏನಾದ್ರೂ ಕೊಟ್ಟಲ್ಲಿ ಆ ಅಂಕಿಅಂಶಗಳ ಅದರಲ್ಲಿ ಸತ್ಯಾಸತ್ಯತೆ ಇದ್ರೆ ಗವರ್ನರ್ ಅದನ್ನ ನಾನು ಹೇಳಲ್ಲ ಅನ್ನಕ್ಕಾಗಲ್ಲ.
ಓಕೆ
ಆ ಅಂಕಿಅಂಶಗಳಲ್ಲಿ ಏನಾದ್ರೂ ತಪ್ಪಾಗಿತ್ತು ಅಂತಂದ್ರೆ, ಅದು ದುರುದ್ದೇಶದಿಂದ ಕೂಡಿತ್ತು ಅಂದ್ರೆ, ಅದು ಸತ್ಯಕ್ಕೆ ದೂರವಾಗಿತ್ತು ಅಂತಂದ್ರೆ ಗವರ್ನರ್ ಅದನ್ನ ನಿರಾಕರಿಸಬಹುದು. ಇಲ್ಲಿ ಪ್ರಶ್ನೆ ಬಂದಿರೋದು ಏನಂದ್ರೆ, ಇವ್ರು ಹೇಳ್ತಾ ಇರುವಂತ ಮಾಹಿತಿ ಸತ್ಯದಿಂದ ಕೂಡಿತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಮೊದಲನೇ ಚರ್ಚೆ ಆಗ್ಬೇಕು ಸಾರ್ವಜನಿಕ ವಲಯದಲ್ಲಿ. ಇದು ಮೊದಲನೇದ್ದು. ಎರಡನೇದ್ದು, ಇದು ಸತ್ಯಕ್ಕೆ ದೂರವಾಗಿದ್ರೆ ಅಥವಾ ಟೀಕಾ ಟೀಕೆಯ ರೀತಿಯಲ್ಲಿತ್ತು ಅಥವಾ ಸತ್ಯಾಂಶದಿಂದ ಏನೂ ಇರ್ಲಿಲ್ಲ, ಸುಳ್ಳು ಆರೋಪ ಮಾಡ್ತಾ ಇತ್ತು ಅಂತಂದ್ರೆ, ಗವರ್ನರ್ ಹಿಂಜರಿಕೆ ಮಾಡಿತ್ತು ಅಂತಂದ್ರೆ ಅದು ಅವ್ರ ಹತ್ರ ಎಲ್ಲ ಡಾಟಾಸ್ ಇತ್ತು, ಅದರಲ್ಲಿ ಸತ್ಯಕ್ಕೆ ದೂರವಾಗಿದೆ ಅನ್ನೋದು ನಿಖರ ಮಾಹಿತಿ ಇತ್ತು ಅಂತಂದ್ರೆ ಅದನ್ನ ಕ್ಲಾರಿಫೈ ಮಾಡಬೇಕಾಗಿತ್ತು ಯಾರು ಗವರ್ನರ್. ಈ ವಿಚಾರಗಳನ್ನು ಈ ಅಂಶಗಳಿಂದ ನಾನು ಹೇಳೋದಿಲ್ಲ ಅಂತ ಹೇಳ್ಬಹುದಾಗಿತ್ತು.
ಸಮ್ಟೈಮ್ಸ್ ಬಿಲ್ ರಿಜೆಕ್ಟ್ ಮಾಡ್ತಾರಲ್ಲ ಆ ಥರ ಸಂಕೇತ್ ಸರ್, ಕೆಲವು ಮಸೂದೆಗಳನ್ನು ರಿಜೆಕ್ಟ್ ಮಾಡ್ತಾರಲ್ಲ ಆ ಥರ ಕಾರಣ ಕೇಳ್ತಾರಲ್ಲ ಹಾಗೆ.
ಈಗ ಅಡ್ಡಗೋಡೆ ಮೇಲೆ ದೀಪ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ.
ಹ್ಮ್ ಹ್ಮ್
ಹೌದು. ಈಗ ಗವರ್ನರ್ಸ್ ಪವರ್ ಬಗ್ಗೆ ಎರಡು ಮೂರು ವಿಚಾರಗಳು ಹೇಳ್ತಾ ಇದ್ರು ಯಾರೋ ಅಶೋಕ್ ಗೌಡ್ರು.
ಹ್ಮ್ ಹ್ಮ್
ಶಂಶೇರ್ ಸಿಂಗ್ ಬಗ್ಗೆ ಒಂದು ಜಜ್ಮೆಂಟ್ ಬಗ್ಗೆ ಹೇಳ್ತಾ ಇದ್ರು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ನಲ್ಲಿ.
ಹ್ಮ್
ಅಲ್ಲಿ ಬಂದಿರೋದು ಏನಂತಂದ್ರೆ ಒಂದು ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ, whether the governor of Punjab has acted independently of the council of ministers.
ಹ್ಮ್ ಹ್ಮ್
ಅಂದ್ರೆ council of ministers aid and advice ಇಲ್ಲದೇನೆ ಅದನ್ನು ಹೊರತಾಗಿ ಏನಾದ್ರೂ ಗವರ್ನರ್ ಆಫ್ ಪಂಜಾಬ್ ನಡ್ಕೊಂಡಿದ್ರ ಅಂತ ಒಂದು.
ಹ್ಮ್ ಹ್ಮ್
ಎರಡನೇ ವಿಚಾರ, whether the independent actions by the governor are constitutionally valid.
ಹ್ಮ್
ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಅವ್ರು ಏನಾದ್ರೂ ಆಕ್ಷನ್ ತಗೊಂಡಿದ್ರೆ ಸಂವಿಧಾನಾತ್ಮಕವಾಗಿ ಊರ್ಜಿತವಾಗಿದೆಯಾ ಅನ್ನೋ ಎರಡು ಪ್ರಶ್ನೆಗಳು ಬಂದಿತ್ತು.
ಹ್ಮ್
ಅವಾಗ Supreme Court one sixty three one ಮತ್ತು ಆರ್ಟಿಕಲ್ ಸೆವೆಂಟಿ ಫೋರ್ ಅಂದ್ರೆ ಪ್ರೆಸಿಡೆಂಟ್ ಸಂಬಂಧಪಟ್ಟಂಗೆ ಇಂಟರ್ಪ್ರಿಟ್ ಮಾಡ್ಬೇಕಾದಾಗ ಏನ್ ಹೇಳ್ತಾರೆ ಅಂದ್ರೆ, ಈ the principles that the governor like the president is bound to act in aid and advice of the council of ministers.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಂಥ ವಿಚಾರಗಳಲ್ಲಿ ಅವರು ಈ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಥವಾ ಕ್ಯಾಬಿನೆಟ್ ಏನ್ ಹೇಳ್ತದೆ ಅದನ್ನೇ ಕೇಳಬೇಕು. ಇದು ಮೊದಲನೇ ವಿಚಾರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಗವರ್ನರ್ಗೆ ಡಿಸ್ಕ್ರಿಷನ್ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಈ ವಿಚಾರದಲ್ಲಿ ಇಲ್ಲ.
ಹ್ಮ್
ಎಂತ ವಿಚಾರಗಳಲ್ಲಿ bill pass, council of ministers ಏನಾದ್ರೂ ಬಿಲ್ ಪ್ರಪೋಸ್ ಮಾಡಿದ್ರು ಅಂದ್ರೆ ಹೌಸ್ ನಿಂದ ಏನಾದ್ರೂ ಅದು ಅಪ್ರೂವ್ ಆಗಿ ಅಥವಾ ಬಿಲ್ ಪಾಸ್ ಆಗಿ ಅದನ್ನ ಗವರ್ನರ್ಗೆ ಅಸೆಂಟ್ಗೆ ಕಳಿಸಿದ್ರು ಅಂತಂದ್ರೆ ಹಿ ಮೇ ರೆಫ್ಯೂಸ್.
ಹ್ಮ್ ಹ್ಮ್ ಓಕೆ ಹ್ಞೂ ಹ್ಞೂ
ಆ ಡಿಸ್ಕ್ರಿಷನ್ ಅಲ್ಲಿ ಎರಡು ಮಾತಿಲ್ಲ, ಅದು ಪೆಂಡಿಂಗ್ ಇಟ್ಕೋಬಹುದು.
ಹ್ಞೂ
ಅದರಲ್ಲಿ there are certain powers wherein the governor is having the discretionary power.
ಹ್ಞೂ
But ಈ ವಿಚಾರಗಳಲ್ಲಿ ಸರ್ಕಾರದ ಮುಖವಾಣಿಯಾಗಿ ಅವರು ಅದರಲ್ಲಿ ವರ್ತಿಸಬೇಕು ಅಥವಾ ಕೇಂದ್ರ ಸರ್ಕಾರದ ಮುಖವಾಣಿಯಾಗಿ ವರ್ತಿಸೋದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದು, ಪ್ರಸ್ತುತ ಜಾಯಿಂಟ್ ಸೆಷನ್ ನಲ್ಲಿ ಅಡ್ರೆಸ್ ಮಾಡ್ಬೇಕಾದಾಗ ಸರ್ಕಾರದ ಅಂದ್ರೆ ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ, ರಾಜ್ಯ ಸರ್ಕಾರದ ಮುಖವಾಣಿಯಾಗಿ, ರಾಜ್ಯ ಸರ್ಕಾರದ ಅಂದ್ರೆ ಕ್ಯಾಬಿನೆಟ್ ಮುಖವಾಣಿಯಾಗಿ, ಕ್ಯಾಬಿನೆಟ್ ಅಂತಂದ್ರೆ ಏಳು ಕೋಟಿ ಜನರ ಅಭಿಪ್ರಾಯವಾಗಿ ಗವರ್ನರ್ ನಡ್ಕೋಬೇಕಾಗಿತ್ತು ಅಂತಂದ್ರೆ ಅದ್ ಏನ್ ಬರ್ದಿರ್ತಾರ ಸತ್ಯಾಸತ್ಯತೆಯಿಂದ ಕೂಡಿದ್ರೆ ಅದನ್ನ ಹೇಳ್ಬೇಕು.
ಓಕೆ ಹ್ಞೂ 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 ಓಕೆ
ಆ ಎಕ್ಸಾಕ್ಟ್ಲಿ ರಮಾಕಾಂತ್,
ಸತ್ಯವಿಲ್ಲದೆ ಇದ್ರೆ,
ಹ್ಞೂ ಹ್ಞೂ ಹ್ಞೂ
ಎಕ್ಸಾಕ್ಟ್ಲಿ. ನಾನೊಂದು ಪ್ರಶ್ನೆ
ಸತ್ಯಕ್ಕೆ ದೂರವಾಗಿದ್ರೆ
ಒಂದು ನಿಮಿಷ ಬರ್ತಾರೆ.
ನಾನೊಂದು ಪ್ರಶ್ನೆ
ಹಾಂ ಬರ್ತಾರೆ.
ಅಥವಾ ಟೀಕೆ ಇತ್ತು ಅಂದ್ರೆ ಅದರಲ್ಲಿ ಎಲ್ಲ ಅಸತ್ಯದಿಂದ
ಹ್ಞೂ